ನಮಸ್ತೆ ಎಲ್ರಿಗೂ, Kitchen Kannadathi YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಆರೋಗ್ಯಕರವಾದ ದೋಸೆ ಮಾಡ್ತಿದ್ದೀನಿ, ಅದೇ ಹೆಸರು ಕಾಳಿನ ದೋಸೆ. ಹೆಸರು ಕಾಳಿನ ದೋಸೆ ಮಾಡೋಕ್ಕೆ ಒಂದು ಬಟ್ಲಷ್ಟು ಹೆಸರು ಕಾಳು ಹಾಗೆ ಅರ್ಧ ಬಟ್ಲಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇದನ್ನೆರಡೂ ಕ್ಲೀನಾಗಿ ತೊಳ್ಕೊಬೇಕು. ಒಂದು 3ರಿಂದ 4 ಸರಿ ತೊಳಿಬೇಕು, ಯಾಕಂದರೆ ತುಂಬ ಅದು ಕಾಳಲ್ಲೆಲ್ಲ ಪುಡಿ ಹಾಕಿರ್ತಾರೆ. ಹಾಗಾಗಿ ಒಂದು 3ರಿಂದ 4 ಸರಿ ನಾನು ಕ್ಲೀನಾಗಿ ತೊಳೆದು ಚೆನ್ನಾಗಿರೋ ನೀರು ಹಾಕಿ ಪೂರ್ತಿ ಅದು ಮುಳುಗೋವಷ್ಟು ನೀರು ಹಾಕಿ ಓವರ್ ನೈಟು ಬಿಟ್ಬಿಡ್ತೀನಿ. ನೈಟಲ್ಲಿ ನಾನು ನೆನೆಸಾಕಿದ್ದು ಬೆಳಗ್ಗೆ ಮಾಡೋಕ್ಕೆ. ಸೊ ನೀವು ಬೆಳಗ್ಗೆ ಮಾಡೋಂಗಿದ್ರೆ ನೈಟ್ ನೆನೆಹಾಕಿ ಮಾಡಿ, ಇಲ್ಲ ಸಾಯಂಕಾಲ ಮಾಡೋಂಗಿದ್ರೆ ಬೆಳಗ್ಗೆ ನೆನೆಹಾಕ್ಬೋದು. ಒಟ್ಟಿನಲ್ಲಿ 8ರಿಂದ 10 ಅವರು ನೆನೆಯಕ್ಕೆ ಬಿಡಬೇಕು. ಅದಾದಮೇಲೆ ಚೆನ್ನಾಗಿ ನೆಂದಿದೆ. ಸೊ ಇದು 2 ಸಲ ಆಗುತ್ತೆ. ನಾನು ಒಂದು ಸಲ ಜಾಸ್ತಿ ಇರೋದ್ರಿಂದ 2 ಸಲ ರುಬ್ಕೋತೀನಿ. ಒಂದು ಅರ್ಧದಷ್ಟು ಹಾಕ್ಕೊಂಡು ಅದಕ್ಕೆ ಹಾಕೋಕ್ಕೆ ಕರಿಬೇವು ಸೊಪ್ಪು, ಉಪ್ಪು, ಕೊತ್ತಂಬರಿ ಮತ್ತು ಶುಂಠಿ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಇದೆಲ್ಲ ತೊಗೊಂಡಿದ್ದೀನಿ. ಇದು ಒಂದೇ ಸಲ ರುಬ್ಬಂಗಿದ್ರೆ ಒಂದೇ ಸಲ ಹಾಕೋಬೋದು. ನಾನು 2 ಸಲ ರುಬ್ಬೋದ್ರಿಂದ ಅದರಲ್ಲೇ ನಾನು 2 ಸಲ ಹಾಕೋಷ್ಟು ಹಾಕೋತೀನಿ. ಒಂದು 4 ಹಸಿಮೆಣ್ಸಿನ್ಕಾಯಿ, ಶುಂಠಿ, ಹಾಗೆ ಜೀರಿಗೆ. ಜೀರಿಗೆ ಜಾಸ್ತಿ ಆದಷ್ಟು ತುಂಬ ಒಳ್ಳೆಯದು, ಅದು ಡೈಜೆಷನ್ಗೂ ಒಳ್ಳೆಯದು, ಅಷ್ಟು ಚೆನ್ನಾಗಿ ಘಮ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಕೊಡುತ್ತೆ ದೋಸೆಗೆ. ಸೊ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನೀವು ಬೇಕಾದ್ರೆ ಆಮೇಲೂ ಹಾಕೋಬೋದು. ಇದರಲ್ಲೂ ರುಬ್ಬಕ್ಕೆ ಹಾಕಿದ್ರೆ ಇನ್ನೂ ಪೂರ್ತಿ ಮಿಕ್ಸ್ ಆಗುತ್ತೆ ನೀಟಾಗಿ. ಮತ್ತು ನೀರು ಹಾಕಿ ಇದನ್ನು ನುಣ್ಣಗೆ ರುಬ್ಕೋಬೇಕು ದೋಸೆ ಥರ. ಸ್ವಲ್ಪ ತರಿ ತರಿ ಆದರೆ ದೋಸೆ ಸಾಫ್ಟಾಗಿ ಬರಲ್ಲ. ಎಷ್ಟು ನೈಸ್ ರುಬ್ತೀಯೋ ಅಷ್ಟೇ ದೋಸೆ ಸಾಫ್ಟಾಗಿ ಬರುತ್ತೆ. ಸೊ ಆಲ್ಮೋಸ್ಟ್ ರೆಡಿ ಆಗಿದೆ ನೋಡಿ, ಎಷ್ಟು ನುಣ್ಣಗಾಗಿದೆ. ಕಲರು ಅಷ್ಟೇ ಗ್ರೀನ್ ಕಲರ್ ಚೆನ್ನಾಗಾಗಿದೆ. ಹಾಗೆ ಇನ್ನೊಂದು ಟ್ರಿಪ್ಪು ನಾನು ರುಬ್ಕೊಂಡೆ. ಸೊ ಚೆನ್ನಾಗಿ ಬಂದಿದೆ ಹಿಟ್ಟು. ಆಲ್ರೆಡಿ ನಾನ್ ಸ್ಟಿಕ್ ತವಾ ಇಟ್ಕೊಂಡಿದ್ದೆ, ನೀವು ಕಬ್ಬಿಣದ ತವಾದಲ್ಲೂ ಮಾಡ್ಬೋದು, ಇನ್ನೂ ಒಳ್ಳೆಯದು. ದೋಸೆನೂ ಅಷ್ಟೇ, ಬ್ರೇಕ್ಫಾಸ್ಟ್ಗಾದರೂ ಮಾಡ್ಬೋದು, ಲಂಚ್ಗಾದರೂ ಮಾಡ್ಬೋದು, ಚೆನ್ನಾಗಿರುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕಟ್ಟೋಕ್ಕೂ ಚೆನ್ನಾಗಿರುತ್ತೆ, ಹೆಲ್ತಿಗೂ ತುಂಬ ಒಳ್ಳೆಯದು. ನೋಡಿ, ಅದು ಇಮ್ಮಿಡಿಯೇಟ್ ರುಬ್ಬಿದ ತಕ್ಷಣ ಮಾಡ್ಬೋದು. ಇದೇ ನಾವೇನು ಹುಳಿ ಬರ್ಸೋಕ್ಕೆಲ್ಲ ಇಡುವಂಗಿಲ್ಲ. ರಾತ್ರಿ ನೆನೆ ಹಾಕಿದ್ದೆ, ಬೆಳಗ್ಗೆ ರುಬ್ಬಿದ ತಕ್ಷಣ ಮಾಡ್ತಿದ್ದೀನಿ. ನೋಡಿ ಎಷ್ಟು ಹೋಲ್ ಹೋಲ್ ಬಂದಿದೆ ದೋಸೆದೆಲ್ಲ, ಅಷ್ಟು ಸಾಫ್ಟಾಗಿ ಬಂದಿದೆ. ನಾನು ಸೋಡಾ ಕೂಡ ಹಾಕಿಲ್ಲ. ಅದ್ರ ಮೇಲೆ ಸ್ವಲ್ಪ ಈರುಳ್ಳಿ, ಕ್ಯಾರೆಟ್ ತುರಿ ಹಾಕ್ಕೊಂಡು ಬಿಟ್ಟರೆ ದೋಸೆ ರೆಡಿ ಆಯಿತು. ಬೆಣ್ಣೆ ಜೊತೆ ಸವಿಯಲು ಸಿದ್ಧ. ಅದ್ರ ಜೊತೆ ನಾನು ಸ್ವಲ್ಪ ಚಟ್ನಿ ಮಾಡಿದ್ದೀನಿ. ಹಾಗೇನೂ ತಿನ್ಬೋದು, ಯಾಕಂದರೆ ಅದರಲ್ಲೆಲ್ಲ ಹಾಕಿದ್ದೀವಿ. ಬಟ್ ಚಟ್ನಿ ಜೊತೆ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ಚಟ್ನಿ ಪುಡಿ ಕೂಡ ಇನ್ನೂ ಚೆನ್ನಾಗಿರುತ್ತೆ. ನೀವು ಎರಡು ಜೊತೆನೂ ಕಾಂಬಿನೇಷನ್ ಮಾಡ್ಬೋದು. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching.